Hi hello friends, welcome to CET Fighters YouTube channel. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಆಲ್ ಅಂತ ಹೊತ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ 3064 CRDR ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಇದೀಗ ಅಧಿಕೃತವಾಗಿ ಇಲಾಖೆಯಿಂದ ನಿಮಗೆ ಕೀ ಆನ್ಸರನ್ನು ಕೂಡ ಪ್ರಕಟ ಮಾಡಲಾಗಿರುತ್ತೆ. ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಗ್ರೇಸ್ ಮಾರ್ಕ್ಸ್ಗಳು ಎಷ್ಟು ಮತ್ತು ನೀವೇನಾದರೂ ಫಿಸಿಕಲ್ಗೆ ಆಯ್ಕೆ ಆಗಬೇಕು ಅಂತಂದರೆ ನಿಮ್ಮೊಂದು ಜಿಲ್ಲಾವಾರು ಕಟ್ ಆಫ್ ಎಷ್ಟಿದ್ರೆ ನೀವು ಆಯ್ಕೆ ಆಗ್ಬೋದು, ಕಂಪ್ಲೀಟಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, provisional answer key of the written examination for the post of the armed police constable CRDR men and transgender men NKK 3064 post held on 28/1/2024 ಅಂತಲೂ ಕೂಡ ತಿಳಿಸಲಾಗಿರುತ್ತೆ. ಸ್ನೇಹಿತರೆ, 28/1/2024ರಂದು 3064 ನಾನ್ ಹೈದರಾಬಾದ್ ಕರ್ನಾಟಕ ಅಂತಂದರೆ ನಾನ್ ಹೈದರಾಬಾದ್ ಕರ್ನಾಟಕ 3064 CRDR ಹುದ್ದೆಗಳಿಗೆ ಸಂಬಂಧಪಟ್ಟಂತೆ 28/1/2024ರಂದು ಅಧಿಕೃತವಾಗಿ ನಿಮಗೆ ಎಕ್ಸಾಮ್ಸನ್ನು ಕೂಡ ಕಂಡಕ್ಟ್ ಮಾಡಲಾಗಿತ್ತು. ಈ ಒಂದು ಎಕ್ಸಾಮ್ಸನ್ನು ಬರೆದಂಥ ವಿದ್ಯಾರ್ಥಿಗಳಿಗೆ ಇದೀಗ ನಿಮಗೆ ಪೊಲೀಸ್ ಇಲಾಖೆಯಿಂದನೇ ಅಧಿಕೃತವಾದಂಥ ಒಂದು ಪ್ರಾವಿಷನಲ್ ಕೀ ಆನ್ಸರನ್ನು ಕೂಡ ಪ್ರಕಟ ಮಾಡಲಾಗಿರುತ್ತದೆ. ಇಲ್ಲಿ ಕಂಪ್ಲೀಟಾಗಿ ಸೀರೀಸ್ A, B, C, D ಈ ಒಂದು ಸೀರೀಸ್ಗಳ ಒಂದು ಕೀ ಆನ್ಸರ್ಗಳನ್ನು ನೀಡಲಾಗಿದ್ದು, ವಿದ್ಯಾರ್ಥಿಗಳು ನಿಮ್ಮ ಒಂದು ಕೀ ಆನ್ಸರ್ಗಳು ಎಷ್ಟಾಗಿದೆ ಅಂತ ಚೆಕ್ ಮಾಡಿಬಿಟ್ಟು ನೀವು ಯಾವ ಜಿಲ್ಲೆಗೆ ಅರ್ಜಿಯನ್ನು ಸಲ್ಲಿಸಿದ್ರಿ ಮತ್ತು ನಿಮ್ಮ ಒಂದು ಸ್ಕೋರ್ ಟೋಟಲ್ ನೆಗೆಟಿವ್ ಆದ ನಂತರ ಎಷ್ಟು ಸ್ಕೋರ್ ಆಗಿದೆ ಅಂತ ಕಂಪ್ಲೀಟಾಗಿ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಯಾವ ಜಿಲ್ಲೆಗೆ ನೀವು ಅರ್ಜಿಯನ್ನು ಸಲ್ಲಿಸಿದಿರಾ ಅಂತ ತಿಳಿಸಿದರೆ ನಾವು ಒಂದು ಕಟ್ ಆಫ್ ಮಾರ್ಕ್ಸ್ ಎಷ್ಟಿದ್ರೆ ನೀವು ಈ ಒಂದು ಫಿಸಿಕಲ್ಗೆ ಅಂತಾರೆ ಆಯಾ ಜಿಲ್ಲೆಗಳಿಗೆ ಸಂಬಂಧಪಟ್ಟಂತೆ ಫಿಸಿಕಲ್ಗೆ ನೀವು ಆಯ್ಕೆ ಆಗ್ಬೋದು ಅಂತಲೂ ಕೂಡ ತಿಳಿಸ್ತೀವಿ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದೊಂದು ಸೀರೀಸ್ ಏನ ಒಂದು ಕಂಪ್ಲೀಟ್ ಆದಂಥ ಕೀ ಆನ್ಸರ್ ಕೂಡ ಆಗಿರುತ್ತದೆ. ಈ ಒಂದು PDF ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಕೊಟ್ಟಿರ್ತೇನೆ. ವಿದ್ಯಾರ್ಥಿಗಳು ಕ್ಲಿಕ್ ಮಾಡಿ ಈ ಒಂದು PDFನ್ನು ಡೌನ್ಲೋಡ್ ಮಾಡಿಕೊಂಡು ಕಂಪ್ಲೀಟಾಗಿ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸೀರೀಸ್ ಬಿನ ಒಂದು ಕೀ ಆನ್ಸರ್ ಕೂಡ ಇದಾಗಿರುತ್ತೆ. ಕಂಪ್ಲೀಟಾಗಿ ಇಲ್ಲಿ 100 ಪ್ರಶ್ನೆಗಳಿಗೂ ಕೂಡ ಪೊಲೀಸ್ ಇಲಾಖೆಯಿಂದ ಅಧಿಕೃತವಾಗಿ ಕೀ ಆನ್ಸರ್ಗಳನ್ನು ಪ್ರಕಟ ಮಾಡಲಾಗಿರುತ್ತೆ. ಸ್ನೇಹಿತರೆ, ನಿಮಗೆ ಈ ಒಂದು ಕೀ ಆನ್ಸರ್ಗಳಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇದ್ದಲ್ಲಿ ಅಥವಾ ಈ ಒಂದು ಕೀ ಆನ್ಸರ್ ಏನಾದರೂ ತಪ್ಪಿದೆ ಅಂತ ಅನಿಸಿದರೆ ನೀವು ಅಧಿಕೃತವಾಗಿ ಅಬ್ಜೆಕ್ಷನ್ ಫಾರ್ಮೇಟ್ ಮಾಡಬೇಕಾಗುತ್ತೆ. ಆ ಒಂದು ಅಬ್ಜೆಕ್ಷನ್ ಫಾರ್ಮೇಟ್ನ ಅಧಿಕೃತವಾದಂಥ ಒಂದು ಅಪ್ಲಿಕೇಶನನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ನೀವು ಯಾವ ಬುಕ್ಕಲ್ಲಿ ಆ ಒಂದು ಪ್ರಶ್ನೆಗಳನ್ನು ಸ್ಟಡಿ ಮಾಡಿದರೆ ಆ ಒಂದು ಪ್ರಶ್ನೆಗಳನ್ನು ಕಂಪ್ಲೀಟಾಗಿ ನೀವು ಮೆನ್ಷನ್ ಮಾಡಿಬಿಟ್ಟು ಪೊಲೀಸ್ ಇಲಾಖೆಗೆ ನೀವು ಅಧಿಕೃತವಾಗಿ ಪೋಸ್ಟನ್ನು ಮಾಡಬೇಕಾಗಿರುತ್ತೆ. ಇದು ಸೀರೀಸ್ ಸಿನ ಒಂದು ಕೀ ಆನ್ಸರ್ ಕೂಡ ಆಗಿರುತ್ತೆ. ನೆಕ್ಸ್ಟ್ ಸೀರೀಸ್ ಡಿನ ಕೀ ಆನ್ಸರ್ ಕೂಡ ಇದಾಗಿರುತ್ತೆ. ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು ಸ್ನೇಹಿತರ, ಪ್ರತಿಯೊಂದು ಕೀ ಆನ್ಸರ್ಗಳನ್ನು ಇದೀಗ ಅಧಿಕೃತವಾಗಿ ಪೊಲೀಸ್ ಇಲಾಖೆಯಿಂದಲೇ ಪ್ರಕಟ ಮಾಡಿರೋದ್ರಿಂದ ವಿದ್ಯಾರ್ಥಿಗಳು ಟೋಟಲ್ ನಿಮ್ಮ ಸ್ಕೋರ್ ಎಷ್ಟಾಗಿದೆ ನೆಗೆಟಿವ್ ಆದ ನಂತರ ಅಂತ ಕಂಪ್ಲೀಟಾಗಿ ನಿಮಗೆ ಕಮೆಂಟ್ ಕೂಡ ಮಾಡಿ ತಿಳಿಸ್ಬೇಕಾಗಿರುತ್ತೆ. ನೆಕ್ಸ್ಟ್ ಇದು ಸೀರೀಸ್ ಇ, ಸೀರೀಸ್ ಇಯಲ್ಲಿ ಒಟ್ಟು 100 ಪ್ರಶ್ನೆಗಳು, ಪ್ರತಿಯೊಂದು ಪ್ರಶ್ನೆಗಳಿಗೂ ಕೂಡ ಅಫಿಷಿಯಲ್ ಆಗಿ ಕೀ ಆನ್ಸರನ್ನು ಪ್ರಕಟ ಮಾಡಲಾಗಿರುತ್ತೆ. ಈ ಒಂದು ಅಧಿಕೃತವಾದಂಥ ಒಂದು ಕೀ ಆನ್ಸರನ್ನು ಎಡಾ Martin Marbaniang IPS, Deputy Inspector General of Police Recruitment and Coordinator APC Recruitment, Carlton House, Palace Road, Bengaluru 560001 ಇವರಿಂದ ಅಧಿಕೃತವಾಗಿ 2/2/2024ರಂದು ಅಧಿಕೃತವಾದಂಥ ಈ ಒಂದು ಪ್ರೊವಿಷನಲ್ ಕೀ ಆನ್ಸರನ್ನು ಕೂಡ ಬಿಡುಗಡೆ ಮಾಡಲಾಗಿರುತ್ತೆ. ನೀವೇನಾದರೂ CRDR ನಾನ್ ಹೈದರಾಬಾದ್ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ CRDR ಹುದ್ದೆಗಳಿಗೆ 3064 ಪೋಸ್ಟ್ಗಳಿಗೆ ಎಕ್ಸಾಮ್ಸನ್ನು ಬರೆದಂಥ ವಿದ್ಯಾರ್ಥಿಗಳಾಗಿದ್ದರೆ ಆದಷ್ಟು ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ಇನ್ನೂ ಹೆಚ್ಚಿನ ಮಾಹಿತಿ ಮತ್ತು ಇನ್ನೂ ಹೆಚ್ಚಿನ ಕಲಿಕೆಗಾಗಿ ಹಿಂದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಸ್ಕೋರ್ ಎಷ್ಟಾಗಿದೆ, ಯಾವ ಜಿಲ್ಲೆಗೆ ನೀವು ಅರ್ಜಿಯನ್ನು ಸಲ್ಲಿಸಿದ್ರಿ ಅಂತ ಆದಷ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.